ನಮಸ್ಕಾರ, ನ್ಯೂಸ್ ಏಟೀನ್ ಡಿಜಿಟಲ್ ಕಾಂಟೆಂಟ್ಗೆ ಸ್ವಾಗತ. ನಾನು ರವಿತಾ ಜೈನ್. ಇವತ್ತಿನ ಡಿಜಿಟಲ್ ಕಾಂಟೆಂಟ್ ಅಲ್ಲಿ ಜನರಿಗೆ ಸರ್ಕಾರ ಯಾವ ರೀತಿಯಾಗಿ ಬೆಲೆ ಏರಿಕೆಯ ಹೊರೆಯನ್ನ ಕೊಡ್ತಾ ಇದೆ, ಯಾವೆಲ್ಲ ಬೆಲೆ ಏರಿಕೆ ಆಗಿದೆ, ಮುಂದಿನ ದಿನಗಳಲ್ಲಿ ಯಾವ ಬೆಲೆಯ ಏರಿಕೆ ಆಗಲಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಈಗಾಗಲೇ ಬೆಂಗಳೂರಿನ ಜನರಿಗೆ ಬೆಲೆ ಏರಿಕೆಯ ಹೊರೆ ಕಡಿಮೆಯಾಗುವ ಯಾವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ದಿನದಿಂದ ದಿನಕ್ಕೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ದರ ಏರಿಕೆ ಆಗ್ತಾನೆ ಇದೆ. ಸರ್ಕಾರ ಅಂತಹ ಕ್ರಮಗಳನ್ನ ಕೈಗೊಳ್ತಾ ಇದೆ. ಗ್ಯಾರಂಟಿ ಯೋಜನೆಗಳ ಈಗಾಗಲೇ ಸರ್ಕಾರ ಕೊಟ್ಟಿದೆ. ಆ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟು ಸರ್ಕಾರ ದಿವಾಳಿಯಾಗಿದೆ ಅನ್ನುವಂತಹ ಆರೋಪದ ಮಧ್ಯೆ ದರ ಏರಿಕೆಯ ಬಿಸಿ ಜನರನ್ನ ಕಾಡ್ತಾ ಇದೆ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಕೆಎಸ್ಆರ್ಟಿಸಿಯ ಬಸ್ ದರ ಪ್ರಯಾಣವನ್ನ ಏರಿಕೆ ಮಾಡಿರುವುದು ಈಗಾಗಲೇ ಸಾಕಷ್ಟು ಆಕ್ರೋಶಕ್ಕೆ ಕಾರಣ ಆಗಿದೆ. ಅದರಲ್ಲೂ ಕೂಡ ಮೆಟ್ರೋ ದರವನ್ನ ಪ್ರಯಾಣಿಕರಿಗೆ ಹೊರೆಯನ್ನ ಹೊರಿಸಿರುವುದು, ಹಂಡ್ರೆಡ್ ಪರ್ಸೆಂಟ್ ಇದ್ದ ಕಡೆಗಳಲ್ಲಿ ಈಗ ಮೂವತ್ತು ಪರ್ಸೆಂಟ್ಗೆ ಅಷ್ಟು ಇಳಿಕೆ ಮಾಡಿರುವಂತದ್ದು, ಮೂವತ್ತು ಪರ್ಸೆಂಟ್ ಮಾತ್ರ ದರವನ್ನ ಕಡಿತ ಮಾಡಿರೋದು ಇದೆಯಲ್ಲ, ಇದು ಇನ್ನೂ ಕೂಡ ಆಕ್ರೋಶಕ್ಕೆ ಕಾರಣ ಆಗಿದೆ. ಅನೇಕ ಕಡೆಗಳಲ್ಲಿ ಮೆಟ್ರೋ ದರ ಏರಿಕೆಯ ವಿಚಾರವಾಗಿ ಬಾಯ್ಕಾಟ್ ಮಾಡುವಂತಹ ಪ್ರಯತ್ನಗಳು ಕೂಡ ನಡೀತಾ ಇದೆ. ಇನ್ನು ಈಗ ಮೆಟ್ರೋ ದರ ಏರಿಕೆ ಆಯ್ತು, ಮತ್ತೊಂದ್ ಕಡೆ ಕೆಎಸ್ಆರ್ಟಿಸಿ ಬಸ್ಗಳ ದರದಲ್ಲಿ ಏರಿಕೆ ಆಯ್ತು, ಮದ್ಯದ ದರದಲ್ಲಿ ಏರಿಕೆ ಮಾಡಿರೋದು ಕೂಡ ನಿಮ್ಗೆ ಗೊತ್ತೇ ಇದೆ. ಅಷ್ಟು ಮಾತ್ರ ಅಲ್ಲ, ಪೆಟ್ರೋಲ್ನ ತೆರಿಗೆಯನ್ನ ಏರಿಕೆ ಮಾಡಿರುವುದು, ಆ ಒಂದು ತೆರಿಗೆ ಏರಿಕೆ ಮಾಡಿರೋದ್ರಿಂದ ಅದು ಕೂಡ ಜನರ ಮೇಲೆ ಹೊರೆಯಾಗಿರುವುದು ಗೊತ್ತೇ ಇದೆ. ಇಂತಹ ಸಂದರ್ಭದಲ್ಲಿ ಇದೀಗ ಮತ್ತೊಂದು ದರ ಏರಿಕೆಯ ಶಾಕ್ ಜನರಿಗೆ ಕಾಡ್ತಾ ಇದೆ. ಅದು ಏನು ಅಂತ ಹೇಳಿದ್ರೆ, ಈಗಾಗಲೇ ಕರ್ನಾಟಕ ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗಕ್ಕೆ ಬೆಸ್ಕಾಂ ಒಂದು ಮನವಿಯನ್ನ ಮಾಡಿಕೊಂಡಿದೆ. ಏನಪ್ಪಾ ಅಂತ ಹೇಳಿದ್ರೆ, ಆ ಮನವಿಯ ಪ್ರಕಾರ ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಿನಲ್ಲಿ ವಿದ್ಯುತ್ ದರವನ್ನ ಏರಿಕೆ ಮಾಡೋದಕ್ಕೆ ನಮ್ಗೆ ಅನುಮತಿಯನ್ನ ಕೊಡಿ ಅಂತ ಹೇಳಿ ಪ್ರಸ್ತಾವನೆಯನ್ನ ಸಲ್ಲಿಸಿದೆ. ಅದರ ಪ್ರಕಾರ ಈ ವರ್ಷ ಸೇರಿದಂತೆ ಮುಂದಿನ ಎರಡು ವರ್ಷ, ಅಂದ್ರೆ ಒಟ್ಟಾರೆಯಾಗಿ ಮೂರು ವರ್ಷಗಳ ಕಾಲ ವಿದ್ಯುತ್ ದರ ಏರಿಕೆಗೆ ನಮಗೆ ಅನುಮತಿಯನ್ನ ಕೊಡಬೇಕು ಅಂತ ಹೇಳಿ ಬೆಸ್ಕಾಂ ಈಗಾಗಲೇ ಕೆಇಆರ್ಸಿಗೆ, ಅಂದ್ರೆ ಕರ್ನಾಟಕ ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗಕ್ಕೆ ಮನವಿಯನ್ನ ಮಾಡಿಕೊಂಡಿದೆ. ಈಗ ಜನರಿಗೆ ಇರುವಂತಹ ಆತಂಕ ಏನಂತ ಹೇಳಿದ್ರೆ, ಗೃಹ ಜ್ಯೋತಿ ನಿಲ್ಲತ್ತಾ? ಈಗಾಗಲೇ ಕರೆಂಟ್ ನ ವಿಚಾರದಲ್ಲಿ ನಾವು ಗಮನಿಸೋದಾದ್ರೆ ಈಗ ಫ್ರೀ ವಿದ್ಯುತ್ ಇದೆ, ಆದ್ರೆ ಇನ್ನೊಂದು ಕಡೆ ಕರೆಂಟ್ ದರವನ್ನ ಹೆಚ್ಚಳ ಮಾಡ್ಲಾಗ್ತಾ ಇದೆ. ಯಾರ್ಯಾರಿಗೆ ಅಂತ ಹೇಳಿದ್ರೆ, ಯಾರು ಇನ್ನೂರು ಯೂನಿಟ್ ಗಿಂತ ಜಾಸ್ತಿ ಬಳಕೆ ಮಾಡ್ತಿದ್ದಾರೋ ಅವರೆಲ್ಲರೂ ಕೂಡ ಕರೆಂಟ್ ಬಿಲ್ ಅನ್ನ ಕಟ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಅವರಿಗೆ ಹೆಚ್ಚಿನ ಹೊರೆಯನ್ನ ವಿಧಿಸುವಂತಹ ಪ್ರಯತ್ನ ಸರ್ಕಾರದಿಂದ ಅಥವಾ ಬೆಸ್ಕಾಂನಿಂದ ಆಗ್ತಾ ಇದೆಯಾ ಅನ್ನುವ ಪ್ರಶ್ನೆಯ ಜೊತೆ ಜೊತೆಗೇನೆ ಈ ವಿಚಾರದಲ್ಲಿ ಕೈಗಾರಿಕೋದ್ಯಮಿಗಳು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಈಗಾಗಲೇ ಎಲ್ಲಾ ವಲಯಗಳಿಗೂ, ಕೇವಲ ಒಂದೊಂದು ವಲಯ ಅಲ್ಲ,
ಆ ಒಂದು ವಿಚಾರದಲ್ಲಿ ಯಾರ್ಯಾರು ಬೇರೆ ಬೇರೆ ರೀತಿಯಲ್ಲಿ ವಿದ್ಯುತ್ ಅನ್ನ ಬಳಕೆ ಮಾಡ್ತಿದ್ದಾರೆ, ರೈತರಾಗಿರ್ಬೋದು, ಕೈಗಾರಿಕೋದ್ಯಮಿಗಳು ಆಗಿರ್ಬೋದು, ಅಥವಾ ಇತರರು ಬೇರೆ ಬೇರೆ ರೀತಿಯಲ್ಲಿ ಕೈ ವಿದ್ಯುತ್ ಅನ್ನ ಬಳಕೆ ಮಾಡ್ತಿರಲ್ಲ, ಆ ಎಲ್ಲಾ ವಲಯದವರಿಗೂ ಕೂಡ ಈ ವಿದ್ಯುತ್ ದರ ಏರಿಕೆಯ ಬಿಸಿ ತಟ್ಟೋದು ಗ್ಯಾರಂಟಿ. ಈಗಾಗಲೇ ಬೆಸ್ಕಾಂ ಪ್ರಸ್ತಾವನೆ ಮಾಡಿರುವಂತಹ ರೀತಿಯಲ್ಲಿ ನಾವು ಗಮನಿಸೋದಾದ್ರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಹಣಕಾಸು ವರ್ಷಕ್ಕೆ ಪ್ರತಿ ಯೂನಿಟ್ಗೆ ಅರವತ್ತೇಳು ಪೈಸೆ ದರವನ್ನ ಏರಿಕೆ ಮಾಡುವಂತಹ ಪ್ರಸ್ತಾವನೆ, ಇಪ್ಪತ್ತಾರು ಇಪ್ಪತ್ತೇಳನೇ ಹಣಕಾಸು ವರ್ಷಕ್ಕೆ ಪ್ರತಿ ಯೂನಿಟ್ಗೆ ಎಪ್ಪತ್ತೈದು ಪೈಸೆ, ಇಪ್ಪತ್ತೇಳು.
ಹಣಕಾಸು ವರ್ಷಕ್ಕೆ ಪ್ರತಿ ಯೂನಿಟ್ಗೆ ತೊಂಬತ್ತೈದು ತೊಂಬತ್ತ ಒಂದು ಪೈಸೆ ದರ ಏರಿಕೆಯನ್ನ ಮಾಡೋದಿಕ್ಕೆ ನಮಗೆ ಆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ಈಗಾಗಲೇ ಬೆಸ್ಕಾಂ ಕೆಆರ್ಎಸ್ಗೆ ಮನವಿಯನ್ನ ಕೂಡ ಮಾಡಿಕೊಂಡಿದೆ. ಈ ಮೂಲಕ ವಾಣಿಜ್ಯ ಬಳಕೆದಾರರು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಫೆಬ್ರವರಿ ಹದಿನೇಳರಂದು ಜನಾಭಿಪ್ರಾಯ ಕೂಡ ಸಂಗ್ರಹ ಆಗಿದೆ. ಜನರಲ್ಲಿ ಸಾಕಷ್ಟು ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಯಾಕಂದ್ರೆ ದರ ಏರಿಕೆಯ ಬಿಸಿಯನ್ನ ನೀವು ಈಗಾಗಲೇ ನೀಡ್ತಾ ಇದ್ದೀರಾ, ಪ್ರತಿಯೊಂದು ಹಂತದಲ್ಲಿ ಗ್ಯಾರಂಟಿಗಳನ್ನ ಕೊಡ್ತಿದ್ದೀರಿ, ಗ್ಯಾರಂಟಿಗಳನ್ನ ಕೊಡೋದ್ರಲ್ಲಿ ವಿಳಂಬ ಆಗ್ತಾ ಇದೆ. ಒಂದ್ ಕಡೆ ಈಗಾಗಲೇ ಎರಡು ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಅದರಲ್ಲೂ ಕೂಡ ಅನ್ನಭಾಗ್ಯದ ಅಕ್ಕಿಯ ಹಣ ಬರ್ತಾ ಇಲ್ಲ, ಅಕ್ಕಿ ಸಿಗ್ತಾ ಇಲ್ಲ, ಅದರ ಹಣ ಬರ್ತಾ ಇಲ್ಲ. ಇಂಥದ್ದೆಲ್ಲ ಈ ಒಂದು ರೀತಿಯ ವಿಚಾರಗಳ ಮಧ್ಯೆ ಈಗ ಮತ್ತೆ ವಿದ್ಯುತ್ ದರವನ್ನ ಏರಿಕೆ ಮಾಡ್ತಾ ಇದ್ದಾರೆ, ಗ್ಯಾರಂಟಿ ಯಾಕೆ ಅನ್ನುವಂತಹ ಪ್ರಶ್ನೆ ಕೂಡ ಈಗಾಗಲೇ ಕೇಳಿ ಬರ್ತಾ ಇರುವಂತದ್ದು. ಅದರಲ್ಲೂ ಕೂಡ ಈಗಾಗಲೇ ಆದಾಯದ ಕೊರತೆಯನ್ನ ಸರಿದೂಗಿಸೋದಿಕ್ಕೆ ದರ ಏರಿಕೆ ಒಂದೇ ಮಾರ್ಗ ಅನ್ನೋದನ್ನ ಬೆಸ್ಕಾಂ ಹೇಳಲಾಗ್ತಾ ಇದೆ. ಸೊ ಫೆಬ್ರವರಿಯಲ್ಲೇ ದರ ಏರಿಕೆಗೆ ಚಿಂತನೆಯನ್ನ ಕೂಡ ಮಾಡಲಾಗಿದ್ದು, ಏಪ್ರಿಲ್ ಒಂದರಿಂದ ಹೊಸ ದರ ಜಾರಿಗೆ ಬರುವುದು ನಿಶ್ಚಿತ ಅಂತ ಹೇಳಲಾಗ್ತಾ ಇದೆ. ಬೆಸ್ಕಾಂ ಈಗ ಸಲ್ಲಿಸಿರುವಂತಹ ಈ ಮನವಿಯನ್ನ ಯಾವ ರೀತಿಯಾಗಿ ಕೆಆರ್ಸಿ ಮಾಡುತ್ತೆ, ಯಾವ ರೀತಿಯಾಗಿ ಈ ಒಂದು ದರ ಏರಿಕೆ ಆಗುತ್ತೆ, ಅವರ ಮನವಿಗೆ ಹೇಗೆ ಅನುಮೋದನೆಯನ್ನ ಕೊಡುತ್ತೆ, ಈ ಮೂಲಕ ಮತ್ತೆ ಜನರಿಗೆ ದರ ಏರಿಕೆಯ ಶಾಕ್ ಅನ್ನ ಕೊಡುತ್ತೆ ಅನ್ನೋದು ಕಾದು ನೋಡ್ಬೇಕಾಗಿದೆ. ಆದ್ರೆ ಜನ ಅಂತೂ ಬೇಸತ್ತು ಹೋಗಿದ್ದಾರೆ. ಇಂತಹ ದರ ಏರಿಕೆಯಿಂದ ಇನ್ನೆಷ್ಟು ನಾವು ಇದರ ಹೊರೆಯನ್ನ ಹೊರೋದು, ಆ ಭಾರನ ನಮ್ಮ ಮೇಲೆ ಹೊರಿಸ್ತೀರಿ ಅನ್ನುವ ಪ್ರಶ್ನೆಯನ್ನ ಜನ ಕೇಳ್ತಾ ಇದ್ದಾರೆ. ಇದು ಈ ಹೊತ್ತಿನ news eighteen digital content. Thank you.